ನಾನು ಭೀಮನನ್ನು ಮನದಲ್ಲಿ ಧ್ಯಾನಿಸುತ್ತಾ ಇವತ್ತಿನ ನಾನು ವಿಷಯ ತಮ್ಮ ಗಮನಕ್ಕೆ ತರುವುದೇನೆಂದರೆ, ನಿನ್ನೆ ಅಂದರೆ ಮಂಗಳವಾರ ದಿವಸ 2/7/2024ನೇ ಇಸ್ವಿ ದಿವಸ ನಾನು ಗೋಕಾಕ್ ಗ್ರಾಮಕ್ಕೆ ಹೋಗಿದ್ದೆ. ನಾನು ಅಲ್ಲಿ ಕರ್ನಾಟಕ ಸರ್ಕಾರದ ಮಂತ್ರಿಗಳು, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮಾನವ ಬದ್ಧತೆ ವೇದಿಕೆಯ ಅಧ್ಯಕ್ಷರು, ದೀನ ದಲಿತರ ನಾಯಕರು, ಆಶಾಕಿರಣರು, ಹೀಗೆ ಅನೇಕ ಹೆಸರು ಕೊಂಡ ಕರೀತಿರುವ ಸನ್ಮಾನ್ಯ ಶ್ರೀ ಸತೀಶನ ಜಾರಕಿಹೊಳಿ ಅವರ ಮನೆಗೆ ಹೋಗಿದ್ದೆ. ಅವರಿಗೆ ಭೇಟಿ ಕೊಡಲು ಹೋಗಿದ್ದೆ ನಾನು ಸ್ವಾಮೀಜಿಯಾಗಿ. ಮೊದಲನೇ ಭೇಟಿ ಅವರ ಮನೆಗೆ ನಾನು ಹೋಗಿದ್ದೆ. ಅಲ್ಲಿ ವಿಶೇಷತೆ ಏನೆಂದರೆ, ಆ ಜಾರಕಿಹೊಳಿಯವರ ಮನೆತನದಲ್ಲಿ ನಿನ್ನೆ ನಾನು ಜನರನ್ನು ಗಮನಿಸಿದೆ. ಸರ್ವಸಾಧಾರಣ ಒಂದು 6,000 ಮ್ಯಾಲ ಜನಸಂಖ್ಯೆ ನಾನು ನೋಡಿದಾಗ ಇತ್ತು. ಆ 6,000 ಜನಸಂಖ್ಯೆ ಲೋಕಸಭೆಯ ಮತಕ್ಷೇತ್ರದಿಂದ ಬಂದಿದ್ದರು. ಯಮಕನಮರಡಿ ಮತಕ್ಷೇತ್ರದಿಂದ ಸ್ವ ಶಾಸಕರಾಗಿ ಆಯ್ಕೆಯಾಗಿರುವ ಯಮಕನಮರಡಿ ಕ್ಷೇತ್ರದಿಂದ ಜನ ಬಂದಿದ್ದರು. ಹೀಗೆ 5-6 ಸಾವಿರ ಜನಸಂಖ್ಯೆಗೆ ಅಹವಾಲುಗಳನ್ನು ಸ್ವೀಕರಿಸಲು ಸಚಿವರು ಹಾಗೂ ಕುಮಾರಿ ಪ್ರಿಯಾಂಕಾ ಅಕ್ಕ MP ಅವರು ಒಂಟಿಗಾಲೇ ನಿಂತು ಜನರ ಸೇವೆಗೆ ಒಂಟಿಗಾಲೇ ನಿಂತು ಜನರ ಸೇವೆಯನ್ನು ಮಾಡುತ್ತಿರುವುದನ್ನು ಗಮನಿಸಿದೆ. ನಾನು ಅವರ ಬದಲು ನನ್ನ ಸ್ವಂತ ಊರಿಗೆ ಬಂದು ನನ್ನ ಆಶ್ರಮದಲ್ಲಿ ಒಂದು ವಿಡಿಯೋ ಮಾಡಬೇಕಂತ ನನಗನಿಸಿತು. ಅದಕ್ಕೋಸ್ಕರ ನಾನು ಅವರ ಬದಲ ಒಂದು ವಿಡಿಯೋ ಮಾಡುತ್ತಿದ್ದೇನೆ. ಮುಂಚಿತವಾಗಿ 5-6 ವಿಡಿಯೋಗಳನ್ನು ಈ ಭಾಗದ MP ಆಗ್ತಾರಂತ ಹೇಳಿ ನಾನು ಮಾಡಿದ್ದೆ. ಅದರ ಪ್ರಕಾರ ಅವರು MPಗಳಾದರು. ಅವರ ಭೇಟಿಗೆ ಅಂತ ನಾನು ಹೋಗಿದ್ದೆ. ಭೇಟಿ ಆದರು ನನ್ನ ಸಮಸ್ಯೆಗಳನ್ನು ಅವರಿಗೆ ಹೇಳಿದೆ. ಆತ್ರಿ ಸ್ವಾಮೀಜಿಯವರೇ, ನಿಮ್ಮ ಸಮಸ್ಯೆ ಏನೇ ಇರಲಿ, ನೀವು ಯಾವಾಗ ಬೇಕಾದಾಗ ಬರ್ರಿ, ನಿಮ್ಮ ಸಮಸ್ಯೆಗೆ ನಾವು ಪರಿಹಾರ ಮಾಡಿಕೊಡ್ತೇವೆ ಅಂತ ಹೇಳಿದರು. ಸಚಿವರು ಹೇಳಿದರು, MP ಅವರು ಹೇಳಿದರು. ಹೀಗೆ ಸಾವಿರಾರು ಜನರ ಸೇವೆಗೆ ಮಣಿತನ ಮುಂದಾಗಿರುವ ಬೆಳಗಾವಿ ಜಿಲ್ಲೆಯಲ್ಲಿ ಯಾವುದರೇ ಆಯ್ತಂದ್ರೆ ಅದು ಜಾರಕಿಹೊಳಿಗಳ ಮಣಿತನ, ಅದು ಸತೀಶನ ಮಣಿತನ. ಯಾಕಂದ್ರೆ 5-6 ಸಾವಿರಿಗೆ ಹಿಂದುಗಡೆ ಅವರ ಆಫೀಸದ ಹಿಂದುಗಡೆ ಭೋಜನ ಊಟ, ಪಂಚಾಮೃತ ಊಟ, ಹೀಗೆ ಕಾಯಿಪಲ್ಯ, ಶಿರಾ, ಅನ್ನ, ಸಾರ, ಅನೇಕ ಫಿಲ್ಟರ್ ನೀರು ಜನರಿಗೆ ಕುಡಿಲಿಕ್ಕೆ, ಸಾದಾ ನೀರಿಲ್ಲ ಅಲ್ಲಿ, ಎಲ್ಲ ಫಿಲ್ಟರ್ ನೀರು. ಅವರನ್ನು ನೋಡಿದರೆ ಹಿಲ್ ಗಾರ್ಡನ್ದಲ್ಲಿ ಜನಸಾಗರ ಮಧ್ಯೆ ಇದ್ದಂತೆ ಅನಿಸುತ್ತದೆ. ಯಾಕಂದ್ರೆ ಅವರ ಮನೆತನ ಎಷ್ಟು ಹೇಳಿದ್ರೆ ಭೀ ಕಡಿಮೆ. ಯಾಕಂದ್ರೆ ನಾನು ನಿನ್ನೆ ಕಣ್ಣು ತುಂಬ ನೋಡಿದೆ ಅವರ ಮನೆತನದ. ಬಸವಣ್ಣವರು ಅವರ ಸಾಯನವರಂತ ಹೇಳಿ ಅವರ ಸಂಬಂಧಿಕರು, ಅವರು ಪ್ರತಿಯೊಬ್ಬರನ್ನು ಭೇಟಿ ಮಾಡೋದು, ಸಚಿವರಿಗೆ ಭೇಟಿ ಮಾಡಿಸೋದು, MP ಅವರಿಗೆ ಭೇಟಿ ಮಾಡಿಸೋದು, ಹೀಗೆ ಅವರು ನಿರಂತರವಾಗಿ ನೋಡಿದೆ. ಅವರು ಒಂದು ಕಾಲ ಮೇಲೆ ತಿರುಗಾಡ್ದಂಗೆ ಮಾಡ್ತಾರೆ ಅಲ್ಲಿ ಗಾರ್ಡನ್ದಲ್ಲಿ. ಯಾಕಂದ್ರೆ ಸಾವಿರಾರು ಮಂದಿಗೆ ಇವತ್ತು ಉಣಬಡಿಸಲು ಯಾರೂ ಮುಂದಾಗ್ತಾ ಇಲ್ಲ. ಯಾಕಂದ್ರೆ ಒಂದು ಕಪ್ ನೀರು ಕುಡುದಿಲ್ಲ, ಒಂದು ಥಮಿಗೆ ಒಂದು ಕಪ್ ಚಹಾ ಕುಡುದಿಲ್ಲ. ಅಂತ ದಿವಸದಾಗ ಇವತ್ತು ಇಷ್ಟು ಜನರಿಗೆಲ್ಲ ಊಟ ಕೊಟ್ಟು ಅವರ ಕೆಲಸ ಕಾರ್ಯಗಳನ್ನು ಮಾಡಿಕೊಡುವಂತ ಮನೆತನ ಯಾವ್ದಾರೇ ಇದ್ರೆ ಅದು ಬೆಳಗಾವಿ ಜಿಲ್ಲೆ ಗೋಕಾಕನಲ್ಲಿ ಇರುವಂತ ಜಾರಕಿಹೊಳಿ ಸಾಹುಕಾರರು, ಅದು ಸತೀಶ್ ಅಣ್ಣನ ಮನೆತನ. ನೋಡ್ರಿ, ಅದು ಕಣ್ಣು ತುಂಬಾ ನೋಡ್ಬೇಕು ಅಲ್ಲಿ ಹೋದವ್ರು. ಅವ್ರದ್ದು ಎಲ್ಲ ಊಟ ಇಲ್ಲ, ನೀರಿಲ್ಲ, ನೀರಡಿಕೆ ಅನ್ನೋದಿಲ್ಲ. ಅಕ್ಕಗಳು ಒಂಟಗಲ್ಲೇ ನಿಂತರು. MP ಅವರು ಸಾಹೇಬ್ರು ಕುರ್ಚಿಯ ಮೇಲೆ ಕೂತರು ಖರೆ, ಪ್ರತಿಯೊಬ್ಬರನ್ನ ಎಲ್ಲಾರನ್ನೂ ತಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಿರಲ್ಲ, ಅದು ನಮಗೆ ಹೆಮ್ಮೆ ಅನಿಸುತ್ತದೆ. ಈಗಿನ ಕಾಲದಾಗ ಯಾವ ದೇವ ದೇವಾದಿಗಳಿಗೆ ಅನುದಾನ ಬಂದ್ರೆ ಬಿ ಅಲ್ಲಿ ಪ್ರಸಾದ ನಾಟಕ ಸಿಗುದಿಲ್ಲ. ಆದ್ರೆ ನಿನ್ನೆ ಹೋದಂತ ಅತ್ನಿ ಮತಕ್ಷೇತ್ರದ, ಕಾಗವಾಡ ಮತಕ್ಷೇತ್ರ, ಕುಡ್ಚಿ ಮತಕ್ಷೇತ್ರ, ರಾಯಬಾಗ್ ಮತಕ್ಷೇತ್ರ, ಚಿಕ್ಕೋಡಿ ಮತಕ್ಷೇತ್ರ, ನಿಪ್ಪಾಣಿ ಮತಕ್ಷೇತ್ರ, ಹುಕ್ಕೇರಿ ಮತಕ್ಷೇತ್ರ, ಇಡೀ ಬೆಳಗಾವಿ ಜಿಲ್ಲಾ ಮಂದೆಲ್ಲ ಸಾವುಕಾರ ಹಿಲ್ ಗಾರ್ಡನ್ದಾಗ ಐತೆ ಅನ್ನ ಅನಿಸ್ತು ನನಗೆ. ಯಾಕಂದ್ರೆ ನಾನು ಕಣ್ಣು ತುಂಬ ನೋಡಿದೆ. ನಾನು ಸಚಿವರಿಗೆ ಭೇಟಿಯಾದೆ. ಬಸವ ಅವರು ಕರ್ಕೊಂಡು ಹೋಗಿ ಸಚಿವರಿಗೆ ಭೇಟಿ ಮಾಡಿಸಿದರು.